ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಕ್ಕಳು ಬಹಳ ಮೊಬೈಲ್ ಯೂಸ್ ಮಾಡ್ತಾರೆ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದೀರಿ ಅಲ್ಲ? ಪ್ರತಿ ತಂದೆ ತಾಯಿನೂ ಹಾಗೆ ಹೇಳ್ತಾರೆ, ಅಬ್ಬಾ ಈ ಸೋಷಿಯಲ್ ಮೀಡಿಯಾ ಅಡಿಕ್ಷನ್ಸ್ ಇದೆಯಲ್ಲ, ಮೊಬೈಲನ್ನು ನೋಡೋದಿದೆಯಲ್ಲ ಮಕ್ಕಳು ಅಂತ. ಹಾಗೆ ಹೇಳುವ ತಂದೆ ತಾಯಿಗಳು ಈ ಎಪಿಸೋಡ್ಸ್ ಕೇಳಿಸ್ಕೊಳ್ಳೇಬೇಕು.
ಖಂಡಿತ ಟೆಕ್ನಾಲಜಿನಲ್ಲಿ ಎರಡೂ ಇದೆ ಮೇಡಮ್. ನಮಗೆ ಬೇಕಾಗಿರೋದು ಒಳ್ಳೆಯದೂ ಸಿಗತ್ತೆ, ಬೇಡದಲ್ಲೇ ಇರೋ ಅಂಥದ್ದು, ನಮ್ಮಲ್ಲಿ ಏನೋ ಒಂದು ಕಾಮನೆಗಳನ್ನು ಹುಟ್ಟಿಸೋ ಅಂಥದ್ದು, ಆಸೆಗಳನ್ನು ಹುಟ್ಟಿಸೋ ಅಂಥದ್ದು ಇದೆ. ಆದರೆ ನನಗೆ ಅದು ಬೇಕಾ ಇದು ಬೇಕಾ ಅಂತ ತೀರ್ಮಾನ ಮಾಡ್ಕೊಳ್ಳೋ ಅಂಥ ಮೆಚುರಿಟಿ ನನಗಿಲ್ದಲೇ ಇರ್ಬೋದು. ಯಾಕೆಂದರೆ ಇಂಥವು ಯಾವುದು ನಾವು ನೆಗೆಟಿವ್ ಅಂತ ಕರೀತಾ ಇದ್ದೀವಿ ಅದು ನಮ್ಮ ಮನಸ್ಸಿಗೆ ಬೇಗ ಮುಟ್ಟುತ್ತೆ. ಯಾವ್ದು ಪಾಸಿಟಿವ್ ಅನ್ನೋದು ಅದು ಯಾವಾಗಲೂ ಸ್ವಲ್ಪ ಕಷ್ಟದ ಹಾದಿ. ನಾನು ಏನೋ ಒಂದು ಕಲ್ತ್ಕೋಬೇಕು, ಯೂಟ್ಯೂಬಿಂದ ನೋಡಿ ಕಲ್ತ್ಕೋತೀನಿ ಅನ್ನೋದು ಅದು ಸ್ವಲ್ಪ ಕಷ್ಟ. ಯಾರೋ ಮಾಡಿದಾರಲ್ಲ ಅದು ನನಗೇನೋ ಒಂದು ಖುಷಿ ಕೊಡ್ತಾ ಇದೆ ಅಂದರೆ ನಾನು ನೋಡ್ತಾ ಕೂತ್ಕೊಳ್ಳೋದು ಸ್ವಲ್ಪ ಸುಲಭ ಆಗತ್ತೆ. ನೀವು ಹೇಳಿದ್ರಿ ಕೊರೋನಾ ಬಂದಿದ್ದರಿಂದ ಅದೊಂದು ಮೇಜರ್ ಹಿಟ್ ಅಂತಾನೆ ಅನ್ಬೋದು. ನಾವೇ ಮಕ್ಕಳ ಕೈಗೆ ಮೊಬೈಲ್ನ ಕೊಟ್ವಿ, ಕ್ಲಾಸ್ಗೋಸ್ಕರ ಬೇಕೇ ಆಗಿತ್ತು. ಅದು ಅಲ್ಲಿಗೆ ಸೀಮಿತ ಆಗಲಿಲ್ಲ. ಅದು ಸೀಮಿತ, ಅದು ಇಂಟರ್ನೆಟ್ಟು ಬೇಕು ಅಂತಂದಾಗ ನಾವು ಇಂಟರ್ನೆಟ್ಟಲ್ಲಿ ನಾವು ಏನು ನೋಡ್ತೀವಿ ಅನ್ನೋದು ನಮ್ಮ ಮೇಲೆ ಅವಲಂಬಿತ ಆಗಿರುತ್ತೆ. ತುಂಬ ಚಿಕ್ಕ ಮಕ್ಕಳಿಗೆ ಅದ್ರ ಬಗ್ಗೆ ಗೊತ್ತಿರಲ್ಲ, ಇದು ನೆಗೆಟಿವಾ, ನನ್ನನ್ನು ಸರಿ ದಾರಿಗೆ ತೊಗೊಂಡು ಹೋಗುತ್ತಾ, ಇದು ಬೇಕಾಗಿತ್ತಾ ಬೇಡವಾ ಅದು ಗೊತ್ತಿರಲ್ಲ. ಕಾಲು ಇಳಿದು ಪೂರ್ತಿ ಕಾಲು ಕೆಸರಾದ ಮೇಲೇ ನಾನು ಎಲ್ಲಿ ಕಾಲಿಟ್ಟೆ ಅಂತ ಗೊತ್ತಾಗುವಂಥ ಪರಿಸ್ಥಿತಿ ಬಂದಿದೆ. ಒಂಥರ ಅನಿವಾರ್ಯ ಆಯಿತು. ಇದರಲ್ಲಿ ನಮಗೆ ನನಗನ್ಸೋದು communication is very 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 important. ಸಂವಹನ ನಾವು ಮಕ್ಕಳ ಜೊತೆ ನಾವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ, ಮಗು ಏನು ನೋಡ್ತು. ಸಾಮಾನ್ಯವಾಗಿ ಯಾವುದು ಒಳ್ಳೇದಲ್ಲ ಅನ್ನೋದು ಮಗುಗೂ ಎಲ್ಲೋ ಒಂದು ಕಡೆ ಹಿಂಟು ಗೊತ್ತು ಸಿಕ್ಕಿದ್ದಾಗ ಅದು ಸುಳ್ಳು ಹೇಳುತ್ತೆ. ಇಲ್ಲ ನಾನು ಅದು ನೋಡಲೇ ಇಲ್ಲ, ಅಯ್ಯೋ ನಾನು ಕ್ಲಾಸ್ ನೋಡ್ತಾ ಇದ್ದೆ, ಹೋಮ್ವರ್ಕ್ ನೋಡ್ತಾ ಇದ್ದೆ, ಫ್ರೆಂಡ್ ಬಂದು ಕೊಟ್ಟಿರೋದು ಲೆಸನ್ಸ್ ನೋಡ್ತಾ ಇದ್ದೆ ಅಂತ ಹೇಳುತ್ತೆ. ಆದರೂ ನಿಧಾನಕ್ಕೆ ಕೂತ್ಕೊಂಡು ನೋಡಿದಾಗ ಮಗುವಿಗೆ ತಾನೇನು ನೋಡಿದೆ, ಮಗು ಅಂತಂದಾಗ ನಾನು ಟೀನೇಜರ್ವರೆಗೂ ಹೇಳ್ತಾ ಹೋಗ್ತೀನಿ, ಏನು ನೋಡಿದೆ ಅಂತ ಹೇಳೋದು ತಂದೆ ತಾಯಿಗೆ ಹೇಳೋ ಅಂಥ ಪರಿಸ್ಥಿತಿ ಮನೆಯಲ್ಲಿದೆ ಅಂದರೆ it's a wonderful parenting. ಸುಳ್ಳು ಹೇಳ್ದಲೇ, ಇಲ್ಲ ಅಮ್ಮ ನಾನು ಇದನ್ನು ನೋಡಿದೆ, ಯಾಕೋ ನನಗೆ ಇಷ್ಟ ಆಗಲಿಲ್ಲ, ಇದೆಲ್ಲ ಏನಮ್ಮ ಅಸಹ್ಯ ಅಂತ ಮಗು ಎಕ್ಸ್ಪ್ರೆಸ್ ಮಾಡೋದಾದರೆ ಖಂಡಿತ ಒಳ್ಳೇದು. ಅದು ಆವಾಗ ಗೊತ್ತಾಗುತ್ತೆ, ಓ ಇದು ಆವಾಗ ಹೇಳ್ಬೋದು ತಂದೆ ತಾಯಿ, ಇಲ್ಲ ಇದು ನಿನ್ಗೆ ಈಗಲೇ ಬೇಕಾಗಿಲ್ಲ, ಇದು ಮನಸ್ಸನ್ನು ಹಾಳು ಮಾಡೋ ಅಂಥದ್ದು, ನೀನೇನು ಓದ್ತಿದೆಯಲ್ಲ ನಿನ್ನ ಗುರಿಯಿಂದ ಡಿವಿಯೇಟ್ ಮಾಡುತ್ತೆ ಇದು ಅನ್ನೋದನ್ನು ಮಾತಾಡ್ತಾ ಹೋಗ್ಬೋದು. ಏ ಅದನ್ನು ಯಾಕೋ ನೋಡ್ತಾ ಇದ್ದೆ, ನನಗೆ ಗೊತ್ತಾಯ್ತು ನೀನೇನು ನೋಡ್ತಾ ಇದ್ದೆ ಅಂತ, ಪುಸ್ತಕದೊಳಗೆ ಇಟ್ಕೊಂಡು ನೋಡ್ತಾ ಇದ್ದೆ, ನಾನು ಬಂದಾಗ ನೋಡ್ತಿದ್ದೆ ಅಂದರೆ ನಾವೊಂದು ಪೊಲೀಸಿಂಗ್ ಥರ ಮಾಡಿದ್ರೆ ಅವ್ರು ಇನ್ನೊಂದು ಮೆಥಡ್ ನೋಡ್ದಲೇ ಇರೋದನ್ನು ಕಲ್ತ್ಕೊಳ್ತಾ ಹೋಗ್ತಾರೆ. ಸುಮಾರು ಜನ ಪೇರೆಂಟ್ಸ್, ನೀವು ಆ ವಯಸ್ಸಿನ ಮಕ್ಳದ್ದು ಹೇಳ್ಬೋದು, ಬಾತ್ರೂಮ್ಗೆ ಹೋದರೆ ಹೊರಗಡೆಗೆ ಬರಲ್ಲ. ಮುಂಚೆ ಎಲ್ಲ 10 ನಿಮಿಷಕ್ಕೆ ಸ್ನಾನ ಮುಗಿಸ್ಕೊಂಬರ್ತಾ ಇದ್ದ, 5 ನಿಮಿಷಕ್ಕೆ ಬಂದ್ಬಿಡ್ತಾ ಇದ್ಲು, ಏನೋ ಹಿಂಗು ಎರಡು ದಬ ದಬ ಅಂತ ಸುರ್ಸ್ಕೊಂಡು, ಈಗ ಅರ್ಧ ಗಂಟೆ ಆದರೂ ಆಚೆ ಬರಲ್ಲ. Because bathroom is the only place wherein they can have the privacy. ಅಲ್ಲಿ ಯಾರೂ ಒಳಗೆ ಬರೋಕ್ಕಾಗಲ್ಲ, ಬಾತ್ರೂಮ್ ಅದು, ಟಾಯ್ಲೆಟ್ಗಳದು. ಸೊ ಅವ್ರಿಗೇನು ಬೇಕೋ ಅದನ್ನು, ಅಥವಾ ಮೊಬೈಲೇ ನೋಡ್ತಾರೆ ಅಂತಲ್ಲ, ತಮ್ಮ ಕನಸುಗಳನ್ನು ಕಾಣೋ ಅಂಥ ಜಾಗನೂ ಅನ್ಡಿಸ್ಟರ್ಬ್ಡ್ ಜಾಗ. ಹೊರಗಡೆಯಿಂದ ಅಮ್ಮ ಬಂದು ಬಾಗಿಲು ಬಡಿತಾ ಇರ್ಬೋದು, ಅದರ ಒಳಗಡೆಗೆ ತನ್ಗೇನು ಬೇಕೋ ಅದನ್ನು ತನ್ನ ಕಲ್ಪನಾ ಲೋಕದಲ್ಲಿ ವಿಹಾರ ಮಾಡೋಕ್ಕೂ ಅದಕ್ಕೆ ಒಂದು ಅವಕಾಶ ಇರುವಂಥ ಜಾಗ. ಸೊ ಇದನ್ನು ನಾವು ಕಮ್ಯುನಿಕೇಷನ್ ಚೆನ್ನಾಗಿ ಮಾಡಿಕೊಂಡಾಗ ಮಕ್ಕಳು ಹೇಳ್ಕೊಳ್ತಾ ಬರ್ತಾರೆ, ಹೇಳಲ್ಲ ಅಂತ ಏನಿಲ್ಲ. 6-7 ವರ್ಷದವರೆಗೂ ನಾವು ಮಕ್ಕಳ ಮಾತನ್ನ ಕೇಳಿಸ್ಕೊಳ್ತೀವಿ. ಇವತ್ತು ಸ್ಕೂಲಲ್ಲಿ ಏನು ಹೇಳ್ಕೊಟ್ರು, ಯಾರು ನಿನ್ನ ಪಕ್ಕಕ್ಕೆ ಬಂದು ಕೂತ್ಕೊಂಡಿದ್ರು, ನಿನಗೆ ಗುಡ್ ಕೊಟ್ರಾ, ಸ್ಟಾರ್ ಕೊಟ್ರಾ, ಎಲ್ಲ ಕೇಳ್ತೀವಿ. ದೊಡ್ಡವ್ರು ಆಗ್ತಾ ಆಗ್ತಾ ನಮಗೆ ನಮ್ಮ ಕೆಲಸದ ಒತ್ತಡ ಅಲ್ವಾ, ನಂಗೆ ನಾಳೆ ತರಕಾರಿ ಹೆಚ್ಕೊಳ್ಳೋಕ್ಕಿದೆ, ಇರೋ ನಿಂದು ಏನು ಇದ್ದಿದ್ದೇ ಕತೆ ಹೇಳ್ತೀಯಾ ಪರವಾಗಿಲ್ಲ ಅಂತ ನಾವು ಚೇಂಜ್ ಮಾಡ್ತಾ ಹೋದಾಗ, ಓ ಅಮ್ಮಂಗೆ ಅಪ್ಪಂಗೆ ಕೇಳೋ ಇಂಟ್ರೆಸ್ಟ್ ಇಲ್ಲ ಅಂತ ಗೊತ್ತಾದಾಗ ಅವ್ರು ಬೇರೆಯವ್ರನ್ನ ಹುಡ್ಕೋತಾರೆ. ಯಾರ ಹತ್ರ ಹೇಳಲಿ, ಮೊಬೈಲ್, ಇನ್ಯಾರ್ದೋ ಜೊತೆಗೆ ಮಾತಾಡಲೇಬೇಕು. ಶುರುನಲ್ಲಿ LKG ಹೋದಾಗ ನಾವು ಬಾಗ್ಲಲ್ಲಿ ಕಾಯ್ತಾ ಇರ್ತೀವಿ ಮಗುಗೆ, ಓ ಬಂದ್ಯಾ, ಶೂಸ್ ಬಿಚ್ಚು, ಯೂನಿಫಾರ್ಮ್ ಬಿಚ್ಚು ಅಂತ. ಅದನ್ನು ನಮಗೆ ನೋಡ್ತಾ ನೋಡ್ತಾನೆ ಗ್ರ್ಯಾಜುಯಲ್ ಆಗಿ ನಾವು ಬರೀ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ, we don't get involved. ನಾನು ಒಂದು ಕಾರ್ಪೊರೇಷನ್ ಸ್ಕೂಲ್ನಲ್ಲಿ ಹೋಗ್ತಾ ಇದ್ದೆ, ಕೌನ್ಸಿಲರಾಗಿ ಮಕ್ಕಳು ನಮ್ಮ ಸುಮ್ಮನೆ ಮಾತಾಡ್ಸ್ಕೊಂಬರೋಣ ಅಂತ. ಅವಾಗ ಒಂದು ಮಗು ಹೇಳ್ತಾ ಇತ್ತು, ನಮ್ಮ ಅಪ್ಪ ಇಲ್ಲ, ನಮ್ಮಮ್ಮ ಒಬ್ಬರೇ ಇರೋದು, ಅವರು ಟೇಲರಿಂಗ್ ಮಾಡ್ತಾರೆ, ರಾತ್ರಿ 12 ಗಂಟೆವರೆಗೂ ಹೊಲಿತಾ ಇರ್ತಾರೆ. ನಾನು ಏನಾರು ಹೇಳೋಕ್ಕೋದ್ರೆ, ಅಯ್ಯೋ ನೀನು ನಾಳೆ ಹೇಳು ಪುಟ್ಟ, ನನಗೆ ಸಾಕಾಗೋಗಿದೆ ಇದು, ಈ ಟೇಲರಿಂಗ್ ಮುಗಿಸ್ತಲೇ ಇದ್ದರೆ ನನಗೆ ಅಷ್ಟು ದುಡ್ಡು ಬರಲ್ಲ, ಇಷ್ಟು ದುಡ್ಡು ಬರಲ್ಲ ಅಂತ. ಆಂಟಿ ಕೇಳಿಸ್ಕೊಳ್ಳೋದೇ ಇಲ್ಲ ನಮ್ಮಮ್ಮ. ಮನೆ ಪರಿಸ್ಥಿತಿ ಆ ಥರ ಇದೆ, ಕೇಳಿಸ್ಕೊಳ್ಳೋಕೆ ಅವಕಾಶ ಆಗ್ತಾ ಇಲ್ಲ, ಅಷ್ಟು ಕ್ವಾಲಿಟಿ ಟೈಮ್ ಕೊಡ್ತಾ ಇಲ್ಲ. ಬಟ್ ಆದರೆ ಹದಿ ವಯಸ್ಸಿಗೆ ಬಂದಾಗ ತುಡಿತಾ ಇದೆ, ನಾನು ಹೇಳ್ಕೋಬೇಕು, ನನಗೇನಾಗ್ತಾ ಇದೆ ಅಂತ ಹೇಳ್ಕೋಬೇಕು, ಅವ್ರು ನನಗೆ ನನ್ನ ಪ್ರಾಬ್ಲಮ್ನ ಯಾರಾದರೂ ಅಪ್ರಿಷಿಯೇಟ್ ಮಾಡಬೇಕು ಅಂತ. ಅಂಥ ಟೈಮ್ನಲ್ಲೇ ಸ್ವಲ್ಪ ಅಪೋಸಿಟ್ ಜೆಂಡರ್ ಅಟ್ರಾಕ್ಷನ್ಗಳು ಸಾಕಾಗೋದು. ನೋಡಿದ್ಯಾ ಅವನಾದರೆ ಎಲ್ಲ ಕೂತ್ಕೊಂಡು ಕೇಳಿಸ್ಕೊತಾನೆ, ನೀನು ಎಷ್ಟು ಚೆನ್ನಾಗಿದೆಯಾ ಅಂತ ಅಂತಾನೆ. ಸೊ ಅವ್ನು ನನ್ನ ಕೈ ಹಿಡ್ಕೊಂಡಾಗ ನನಗೇನೋ ಒಂಥರ ಇಷ್ಟ ಆಗುತ್ತೆ. She doesn't know what exactly it is, but ಒಂಥರ ಒಂದು ಸ್ಪರ್ಶ ಅನ್ನೋದು ಒಂದು ಆತ್ಮೀಯತೆ ಕೊಡುತ್ತೆ ಅಂತ. ಅದು ಎಲ್ಲಿವರೆಗೆ ಹೇಳ್ಕೊಂಡು ಹೋಗುತ್ತೆ ಅನ್ನೋದು ಅವ್ರವ್ರ ಹೇಗೆ ಡಿಸೈಡ್ ಮಾಡ್ಕೊಳ್ತಾರೆ ಅಂತ. ಮತ್ತು ಈ ಟೆಕ್ನಾಲಜಿ ಅಂತ ನಾವು ಮಾತಾಡ್ಕೊಂಡು ಬಂದ್ವಿ, ಒಂದು ಕಮ್ಯುನಿಕೇಷನ್ ಅಂತ ಒಂದು ಹೋದರೆ, ಇನ್ನೊಂದು ನಾವು ಸಂಸಾರಗಳೇ ವೆರೈಟೀಸ್ ಅಲ್ಲಿದೆ. ಈಗ ಸಿಂಗಲ್ ಪೇರೆಂಟಿಂಗ್ ಇರ್ಬೋದು, ಕೂಡು ಕುಟುಂಬಗಳು ಇರ್ಬೋದು, ಈ ಡೈವೋರ್ಸ್ಗಳು ಇರುವಂಥ ಪರಿಸ್ಥಿತಿಗಳಿರ್ಬೋದು. ಅಂಥ ಟೈಮಲ್ಲಿ ನಾವು ಮಕ್ಕಳಿಗೆ ಹೇಗೆ ನಾವು ಕಂಪ್ನಿ ಕೊಡ್ತಾ ಇದ್ದೀವಿ, ಆಗು ಹೋಗುಗಳನ್ನು ನೋಡೋಕ್ಕಾಗ್ತಾ ಇದೆಯಾ, ಈ ಥರದ ಸಮಸ್ಯೆಗಳಲ್ಲೂ. ಯಾಕೆಂದರೆ ಒತ್ತಡ ಅಂತ ನೀವು ಹೇಳಿದ್ರೆ ಅದು ಎಲ್ಲ ರೀತಿಯಲ್ಲ ಒತ್ತಡಗಳಲ್ಲೂ ಬಂದಾಗ ಅದು ಮಕ್ಕಳ ಮೇಲೆ ಜಾಸ್ತಿ ಅವ್ರ ಜೀವನದ ಮೇಲೆ ಪರಿಣಾಮ ಆಗ್ತಾ ಹೋಗ್ತಾ ಹೋಗುತ್ತೆ. ಅದು ಒಂದು ಮುಖ್ಯವಾದ ಪಾಯಿಂಟ್ ಆ ಥರ ಕಮ್ಯುನಿಕೇಷನ್ದು ಅಂತ ಅಂದ್ಕೋಬೋದು. ಇನ್ನೊಂದು ತುಂಬ ಮುಖ್ಯವಾಗಿ ನಾವು ಟೆಕ್ನಾಲಜಿ ಬಗ್ಗೆನೇ ನಮಗೆ ಕಂಪ್ಲೇಂಟ್ ಇದೆ ಅನ್ನೋದಾದರೆ, ಡೈರೆಕ್ಟಾಗಿ ಟೆಕ್ನಾಲಜಿ ಇಲ್ಲದೆ ಇದ್ರೂ ನಾವು ಮಕ್ಕಳ ಫ್ರೆಂಡ್ಸನ್ನು ಮಾತಾಡಿಸ್ಬೇಕು. ಮಕ್ಕಳ ಫ್ರೆಂಡ್ಸ್ ನಮ್ಮ ಮನೆಗೆ ಬರಬೇಕು. ಬಂದು ಅವ್ರು ಮಾತಾಡ್ತಿರುವಾಗ ನಮಗೆ ಗೊತ್ತಾಗತ್ತೆ ಅವ್ರು ಯಾವ ದಾರಿನಲ್ಲಿ ಹೋಗ್ತಿದ್ದಾರೆ ಅಂತ. ನೀವು ನಾರ್ಮಲಿ ನೋಡಿ, ಹುಡುಗರು ಸಾಮಾನ್ಯವಾಗಿ ನಾನು ಜನರಲಾಗಿ ಹೇಳ್ತಾ ಇರೋದು, ಗೇಟಿಂದ ಒಳಗಡೆ ಫ್ರೆಂಡ್ಸ್ನ ಕರ್ಕೊಂಬರಲ್ಲ. ಏ ಬಾರೋ, ನಾನು ಬರ್ತೀನಿ ಬಾರೋ, ನಾನು ಸೈಕಲ್ ತೊಗೊಂಬರ್ತೀನಿ ಅಂತ ಹೊರಗಡೆ ಹೊರಟೋಗ್ತಾರೆ. They feel more comfortable there. ಹೆಣ್ಮಕ್ಳಾದರೆ ಒಳಗೆ ಕರ್ಕೊಂಬಂದು ಕೂತ್ಕೊಂಡು ಮಾತಾಡಿಸ್ತಾರೆ, ಇಲ್ಲ ಪಾರ್ಕಲ್ಲೆಲ್ಲೋ ಒಂದು ಕಡೆ ಕೂತ್ಕೊಂಡು ಮಾತಾಡ್ತಾರೆ. ಆದರೆ ಅವೆರಡನ್ನೂ ಅವಾಯ್ಡ್ ಮಾಡಿಕೊಂಡು ಮಕ್ಕಳ ಫ್ರೆಂಡ್ಸ್ ನಮ್ಮ ಮನೆಗೆ ಬರಲಿ, ನಾನು ನಿನಗೆ ಡಿಸ್ಟರ್ಬ್ ಮಾಡಲ್ಲ, ನೀವು ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ಬೇಕಾದ್ರೆ ನಾನು ನಿಮ್ಗೆಲ್ರಿಗೂ ಏನೋ ಸ್ನ್ಯಾಕ್ಸೋ ಕಾಫಿನೋ ಕೊಡ್ತೀನಿ, ನಿಮ್ಮ ಪಾಡಿಗೆ ನೀವು ಮಾತಾಡ್ಕೊಳ್ಳಿ ಅಂತ ಹೇಳಿ ಅವ್ರನ್ನಲ್ಲಿ ಕೂರಿಸ್ಬಿಟ್ಟು ನಾನು ಒಳಗಡೆ ಹೋದರೆ, ಒಂದು ಅಪ್ಪ ಅಮ್ಮ ಮನೆಯಲ್ಲಿದ್ದಾರೆ ಅಂತ ಅವ್ರು ಏನು ಮಾತಾಡ್ತಾರೆ ಅನ್ನೋದು ಒಂದು ನಮಗೊಂದು ಐಡಿಯಾ ಬರುತ್ತೆ ಅನ್ನೋದೊಂದು. ಇನ್ನೊಂದು, ಅವರು ಬೀದಿನಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಒಂದು ಕಾನ್ಫಿಡೆನ್ಸ್ ಆನ್ the parents. ಬಂದಾಗ ಹೇಳ್ತಾರಲ್ವ, ನಿನ್ನ ಗೆಳೆಯನ್ ತೋರಿಸು, ನಿನ್ನ ಸ್ವಭಾವ ಏನು ಅಂತ ನನಗೆ ಗೊತ್ತಾಗತ್ತೆ ಅಂತ. ಆ ಥರ ಆ ಮಕ್ಕಳ ಫ್ರೆಂಡ್ಸ್ ನಮ್ಮ ಮನೆ ಒಳಗೆ ಬಂದಾಗ ಅವ್ರ ಉಡುಗೆ ತೊಡುಗೆಗಳ ಬಗ್ಗೆ, ಅವ್ರು ಏನು ಮಾತಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮಗೊಂದು ಅಂದಾಜು ಸಿಗ್ತಾ ಹೋಗುತ್ತೆ. ಇದು ಬಹುಶಃ ಮಾಡ್ಕೊಳ್ತಾ ಹೋದರೆ ಒಂದು ಮೇಜರ್ ಕಮ್ಯುನಿಕೇಷನ್, ಇನ್ನೊಂದು accept the friends, appreciate, give them some time, ಅವ್ರಿಗೊಂದು ಸ್ವಲ್ಪ ಸಮಯ ಕೊಡ್ತಾ ಹೋದಾಗ ಬಹುಶಃ ಒತ್ತಡಗಳನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೋದು ಅಂತ.
ಮಕ್ಕಳು ಒಳ್ಳೆಯದಾಗಬೇಕು, ಮಕ್ಕಳು ಚೆನ್ನಾಗಿರಬೇಕು, ಮಕ್ಕಳು ಒಳ್ಳೆಯ ಜೀವನವನ್ನು ಹೊಂದಬೇಕು ಅನ್ನೋದು ನಮ್ಮ ಉದ್ದೇಶವಾದರೆ ಅದಕ್ಕೆ ತಕ್ಕಂತಹ ನಡವಳಿಕೆಯನ್ನು ನಾವು ಅನುಸರಿಸಬೇಕು. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.